SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ರಾಜ್ಯಮಟ್ಟದ SSLC ಪೂರ್ವಸಿದ್ಧತಾ ಪರೀಕ್ಷೆ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ 32 ಪ್ರಶ್ನೆಗಳನ್ನು ಬಿಡಿಸ್ತೀವಿ. 32ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ, ಆ ಮುಂದುವರಿದ ಭಾಗವನ್ನು ಬಿಡಿಸೋಣ. ಒಬ್ಬ ವ್ಯಕ್ತಿಯ 3 ವರ್ಷಗಳ ಹಿಂದಿನ ವಯಸ್ಸು ಮತ್ತು 5 ವರ್ಷಗಳ ನಂತರ ಅವನ ವಯಸ್ಸು, ಇವುಗಳ ಉತ್ಕ್ರಮಗಳ ಮೊತ್ತ 1/3 ಆದರೆ ಅವನ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಇರುವಂಥ ಪ್ರಶ್ನೆ. ನೀವು ಈಗಾಗಲೇ 8ನೇ ತರಗತಿಯಲ್ಲಿ ಹೇಳಿಕೆ ರೂಪದ ವಯಸ್ಸಿನ ಸಮಸ್ಯೆಯನ್ನು ಬಿಡಿಸಿದ್ದೀರಿ. ಈಗಿನ ವಯಸ್ಸು ಕೇಳಿದಾರೆ ಅವರು. 3 ವರ್ಷಗಳ ಹಿಂದೆ ವಯಸ್ಸು ಎಷ್ಟಿತ್ತು ಮತ್ತು 5 ವರ್ಷದ ನಂತರ ವಯಸ್ಸು ಎಷ್ಟೈತಿ, ಅವುಗಳ ಉತ್ಕ್ರಮಗಳ ಮೊತ್ತ ಕೊಟ್ಟರೆ ಅದನ್ನು ಬಳಸ್ಕೊಂಡು ನಾವು ಈಗಿನ ವಯಸ್ಸನ್ನು ಕಂಡುಹಿಡಿಬೇಕು. ಈಗಿನ ವಯಸ್ಸು ಕೇಳಿದಾರಲ್ಲ, ಫಸ್ಟ್ ನಾವು ಆ ವ್ಯಕ್ತಿಯ ಈಗಿನ ವಯಸ್ಸು ಎಕ್ಸ್ ಆಗಿರಲಿ ಅಂತೇಳಿ ತಗೊಳ್ಳೋಣ. ಅವನ ಈಗಿನ ವಯಸ್ಸು ಎಕ್ಸ್ ವರ್ಷಗಳಾಗಿರಲಿ. 3 ವರ್ಷಗಳ ಹಿಂದೆ ಅಂದರೆ ಎಷ್ಟಾಗತ್ತೆ? 3 ವರ್ಷಗಳ ಹಿಂದೆ ಅಂದರೆ ಸದ್ಯಕ್ಕೆ ಎಕ್ಸ್ ಐತಿ. 3 ವರ್ಷಗಳ ಹಿಂದೆ ಅಂದರೆ ಹಿಂದಕ್ಕೆ ಹೋಗೋದಂದ್ರೆ 3 ವರ್ಷ ಮೈನಸ್ ಮಾಡ್ಬೇಕು, ಎಕ್ಸ್ ಮೈನಸ್ 3 ವರ್ಷ ಆಗ್ತೈತಿ. ನೆಕ್ಸ್ಟ್ 5 ವರ್ಷಗಳ ನಂತರ, 5 ವರ್ಷಗಳ ನಂತರ ಅವನ ವಯಸ್ಸಂದ್ರೆ ಈಗ ಸದ್ಯಕ್ಕೆ ಎಕ್ಸ್ ಐತಿ, ನಂತರ ಅಂದ್ರೆ ಅಷ್ಟು ವಯಸ್ಸನ್ನು ಕೂಡಿಸ್ಬೇಕು, ಹಿಂದೆ ಅಂದ್ರೆ ಅಷ್ಟು ವರ್ಷನ ಕಳಿಬೇಕು. 5 ವರ್ಷಗಳ ನಂತರ ಅಂದ್ರೆ ಎಕ್ಸ್ ಪ್ಲಸ್ 5 ವರ್ಷ ಆಗ್ತೈತಿ. ಈಗ ದತ್ತ ಹೇಳಿಕೆ ಪ್ರಕಾರ ಆ ಸಮೀಕರಣ ಬರ್ಕೊಳ್ಳೋಣ. ದತ್ತ ಹೇಳಿಕೆ ಪ್ರಕಾರ ನೋಡೋಣ, 3 ವರ್ಷಗಳ ಹಿಂದಿನ ಅವನ ವಯಸ್ಸು, 5 ವರ್ಷದ ನಂತರ ಅವನ ವಯಸ್ಸು, ಅವುಗಳ ಉತ್ಕ್ರಮಗಳ ಮೊತ್ತ, ಅದರ ರೆಸಿಪ್ರೋಕಲ್ ಅಂದ್ರೆ 1 upon x minus 3 plus 1 upon x plus 5. ಇದರ ಉತ್ಕ್ರಮ ಅಂದ್ರೆ ಛೇದ ಮೇಲೆ ಅಂಶ ಕೆಳಗೆ ಬರೆಯೋದು. ಈ 3 ವರ್ಷಗಳ ಹಿಂದಿನ ವಯಸ್ಸು, 5 ವರ್ಷಗಳ ನಂತರ ವಯಸ್ಸು, ಇವುಗಳ ಉತ್ಕ್ರಮಗಳ ಮೊತ್ತ 1/3 ಅಂತ ಹೇಳಿದ್ದಾರೆ. Is equal to 1/3. ಇಷ್ಟು ಸಮೀಕರಣ ಬರ್ಕೊಂಡ್ಬಿಟ್ರೆ ಮುಂದಿನ ಭಾಳ ಸುಲಭ. ಇಲ್ಲಿ ಸುಲಭೀಕರಿಸ್ತಾನೆ. ಇವುಗಳ ಗುಣಲಬ್ಧನ ಲಸ ಆಗಿರ್ತೈತಿ. ಅಂದರೆ x minus 3 into x plus 5 ಲಸ ಬಂತು. ಇಲ್ಲಿ ಈ ಲಸ ಬರ್ಬೇಕಾದ್ರೆ ಇದಕ್ಕೆ ಎಕ್ಸ್ ಪ್ಲಸ್ 5ದಿಂದ ಗುಣಿಸ್ಬೇಕು. ಇಲ್ಲಿ ಈ ಲಸ ಬರ್ಬೇಕಾದ್ರೆ ಇದಕ್ಕೆ ಎಕ್ಸ್ ಮೈನಸ್ 3ದಿಂದ ಗುಣಿಸ್ಬೇಕು. ಎಕ್ಸ್ ಪ್ಲಸ್ 5 ಇಂಟು 1 ಅಂದರೆ x plus 5 plus x minus 3 into 1 ಅಂದರೆ x minus 3 is equal to 1/3. ನೋಡಿ, ಎಕ್ಸ್ ಎಕ್ಸ್ 2x ಆಯಿತು. 5ರ 3 ಕಳೆದ್ರೆ 2 ಅಪಾನ್ ಇದೇನಾಯಿತು x minus 3 into x plus 5 is equal to 1/3. ಈಗ ಓರೆ ಗುಣಾಕಾರ ಮಾಡ್ಬೋದು. ಇದನ್ನು ಇದಕ್ಕೆ ಗುಣಿಸೋದು, ಇದನ್ನು ಇದಕ್ಕೆ ಗುಣಿಸಿ ಒಂದು ಕಡೆ ಬರ್ಕೊಳ್ಳೋದು. ಅಂದರೆ ಇದನ್ನು ಇದನ್ನು ಗುಣಿಸಿ ಒಂದು ಕಡೆ ಬರ್ಕೋಬೇಕು. ನೆಕ್ಸ್ಟ್ ಇದನ್ನು ಇದನ್ನು ಗುಣಿಸಿ ಒಂದು ಕಡೆ ಬರ್ಕೋ. X into x x square plus into plus plus x into 5 5x minus into plus minus 3 into x 3x minus into plus minus 3 5 15, 3 6x plus into plus plus 3 6.
X square as it is, 5x ಒಳಗೆ 3x ಕಳೆದ್ರೆ 2x plus 6x ಈ ಕಡೆ ತೊಗೊಂಬರ್ರೆ ಮೈನಸ್ 6x ಆಗ್ತೈತಿ. ಮೈನಸ್ 15 ಇಲ್ಲೇ ಇರಲಿ, ಪ್ಲಸ್ 6 ಈ ಕಡೆ ಬಂದರೆ ಮೈನಸ್ 6 ಆಗ್ತೈತಿ. ಬಲಭಾಗ 0 ಆಯ್ತು. ಎಕ್ಸ್ ಸ್ಕ್ವೇರ್ 6x ಒಳಗೆ 2x ಕಳೆದ್ರೆ ಮೈನಸ್ 4x, 15 6 21 is equal to 0. ಈಗ ಇದು ವರ್ಗ ಸಮೀಕರಣ ಆಯಿತು. ಅಪವರ್ತನ ವಿಧಾನದಿಂದ ಅಥವಾ ಸೂತ್ರದ ವಿಧಾನದಿಂದ ಬಿಡಿಸ್ಬೋದು. ಗುಣಿಸಿದ್ರೆ 21 ಬರ್ತೈತಿ. ಅಂದ್ರೆ ಮೈನಸ್ 7x plus 3x, 7 ಮೂರಲೇ 21, 7ರ 3 ಕಳೆದ್ರೆ 4, ಎರಡು ಅಪವರ್ತನ. ಕೊನೆಯ ಪದ ಆ್ಯಸ್ it is. ಅಪವರ್ತನ ವಿಧಾನದಿಂದ ಬಿಡಿಸೋಣ. ಮೊದಲನೇ ಪದ ಆ್ಯಸ್ it is, ಕೊನೆಯ ಪದ ಆ್ಯಸ್ it is. ಈ ಮಧ್ಯ ಪದದ ಬದಲಿ ಮೈನಸ್ 4x ಅಂದ್ರೆ 7x minus 7x plus 3x, 7x ಒಳಗೆ 3x ಕಳೆದ್ರೆ 4x. ಇಷ್ಟಾದಮೇಲೆ ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲಿ ಎಕ್ಸ್ ಕಾಮನ್ ಐತಿ, ಏನು ಉಳಿತು? ಎಕ್ಸ್ ಕಾಮನ್ ತೆಗೆದ್ರೆ ಇಲ್ಲಿ ಒಂದು ಎಕ್ಸ್ ಉಳಿತು. 7x ಒಳಗೆ ಎಕ್ಸ್ ಹೊರಗೆ ಬಂದ್ರೆ 7 ಉಳಿತು. ಮೂರನೇ ಪದ ಚಿಹ್ನೆ ಆ್ಯಸ್ it is. 3 ಮತ್ತು 21ರೊಳಗೆ 3 ಕಾಮನ್ ಐತಿ. 3x ಒಳಗೆ 3 ಹೊರಗೆ ಬಂದ್ರೆ ಎಕ್ಸ್ ಉಳಿತು. ಪ್ಲಸ್ ಇಂಟು ಮೈನಸ್ ಮೈನಸ್ 3 7 21 is equal to 0. X minus 7 ಎರಡು ಕಡೆ ಕಾಮನ್ ಐತಿ, ಎಕ್ಸ್ ಮೈನಸ್ 7 ಕಾಮನ್ ತೆಗೆಯೋಣ. ಎಕ್ಸ್ ಮೈನಸ್ 7 ಕಾಮನ್ ತೆಗೆದ್ರೆ ಇಲ್ಲಿ ಎಕ್ಸ್ ಪ್ಲಸ್ 3 ಉಳಿತು. M n is equal to 0 ಆದ್ರೆ ಎಮ್ is equal to 0 ಅಥವಾ ಎನ್ is equal to 0 ಅಂದರೆ x minus 7 is equal to 0 ಅಥವಾ x plus 3 is equal to 0. Minus 7 ಬಲಗಡೆ ಕಳಿಸಿದ್ರೆ ಪ್ಲಸ್ 7 ಆಯ್ತು, ಇದು ಮೈನಸ್ 3 ಆಯ್ತು. ನಾವು ಪ್ಲಸ್ ಬೆಲೆಯನ್ನು ಕನ್ಸಿಡರ್ ಮಾಡಬೇಕು. ಹಾಗಾಗಿ ಎಕ್ಸ್ ಅಂದರೆ ಏನಿದೆ? ಆ ವ್ಯಕ್ತಿಯ ಈಗಿನ ವಯಸ್ಸು 7 ವರ್ಷ. ನಾವು ಕಂಡುಹಿಡಿದು ಕರೆಕ್ಟ್ ಐತಿಲ್ಲ ಚೆಕ್ ಮಾಡ್ಕೋಬೇಕಾದ್ರೆ 7 ವರ್ಷ ಐತಾ ಸದ್ಯಕ್ಕೆ. 3 ವರ್ಷಗಳ ಹಿಂದೆ, 3 ವರ್ಷಗಳ ಹಿಂದೆ ಈಗ ಸದ್ಯಕ್ಕೆ 7 ಅಂದ್ರೆ 3 ವರ್ಷದ ಹಿಂದೆ ಅಂದ್ರೆ 4 ವರ್ಷ ಆಗ್ತೈತಿ. 5 ವರ್ಷಗಳ ನಂತರ ಅಂದ್ರೆ ಇದಕ್ಕೆ 5 ವರ್ಷ ಕೂಡಿಸಿದ್ರೆ 12 ಆಕತಿ. ಇವುಗಳ ಉತ್ಕ್ರಮಗಳ ಮೊತ್ತ 1/4 ಪ್ಲಸ್ 1/12 ಕೂಡಿಸಿದ್ರೆ 1/3 ಆಗ್ಬೇಕು. ಲಸ ಎಷ್ಟು ಬರ್ತೈತಿ? 12 ಬರ್ತೈತಿ. 4 ಮೂರಲೆ 12, 12 ಒಂದಲೇ 3 ಪ್ಲಸ್ 1 4/12 ಅಂದ್ರೆ 4 ಒಂದಲೇ 4 ಮೂರಲೆ ನೋಡಿ 1/3 ಬಂತು. ಈ ಥರ ಅಂದ್ರೆ ನಾವು ಮಾಡಿದ್ದು ಕರೆಕ್ಟ್ ಐತೆ ಅಂತ ಅರ್ಥ. ಈ ಥರ ಮಾಡಿ ನಿಮಗೆ ಸುಲಭವಾಗಿ 3ಕ್ಕೆ 3 ಅಂಕಗಳು ಸಿಗ್ತವೆ. ಮೂರನೇ ಪ್ರಶ್ನೆ, ಕೊಟ್ಟಿರೋ ಚಿತ್ರದಲ್ಲಿ BC ಸಮಾಂತರ PQ ಅಂದ್ರೆ BCಗೆ PQ ಸಮಾಂತರ ಆಗೈತಿ. AB ಬೆಲೆ 5 ಸೆಂಟಿಮೀಟ್ರ್, PQ 2 centimetre ಮತ್ತು AP 2.5 centimetre ಆಗಿದೆ. ಆದರೆ BCಯ ಉದ್ದನ್ನು ಕಂಡುಹಿಡಬೇಕು ಫಸ್ಟ್. ನೆಕ್ಸ್ಟ್ ಇಲ್ಲಿ ತ್ರಿಭುಜ APQನ ವಿಸ್ತೀರ್ಣ ABC ವಿಸ್ತೀರ್ಣದ ಅನುಪಾತ ತಗೊಂಡ್ರೆ ಅದು 1:4 ಆಗ್ಬೇಕಂತ ಹೇಳಿದ್ದಾರೆ. ಫಸ್ಟ್ ನಾವು BCಯ ಉದ್ದ ಕಂಡುಹಿಡಿಯೋದು. ಈ ಎರಡು ಪ್ರಮೇಯ ಮಿಕ್ಸ್ ಮಾಡಿ ಸಮಸ್ಯೆ ಕೇಳಿದ್ದಾರೆ. ಅಲ್ಲಿ ಫಸ್ಟ್ ನಾವು ಥೇಲ್ಸ್ ಪ್ರಮೇಯ ಪ್ರಕಾರ ಒಂದು ಬರ್ಕೊಂಡು ನಾವು BCಯ ಅಳತೆ ಕಂಡುಹಿಡಬೇಕು. ನೆಕ್ಸ್ಟ್ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತದಲ್ಲಿರ್ತದೆ. ಆ ಪ್ರಮೇಯದ ಹೇಳಿಕೆ ಬಳಸ್ಕೊಂಡು ಇದನ್ನು ಸಾಧಿಸ್ಬೇಕು. ಫಸ್ಟ್ ಏನು ಮಾಡೋಣ ಅಂದ್ರೆ ಥೇಲ್ಸ್ ಪ್ರಮೇಯ ಪ್ರಕಾರ AP upon AB ಅಂದ್ರೆ ಒಂದು ತ್ರಿಭುಜದಲ್ಲಿ ಒಂದು ಬಾಹುವಿಗೆ ಸಮಾಂತರವಾಗಿ ಸರಳ ರೇಖೆ ಎಳೆದಾಗ ಉಂಟಾಗುವ ತ್ರಿಭುಜದ ಬಾಹುಗಳು ದತ್ತ ತ್ರಿಭುಜದ ಬಾಹುಗಳಿಗೆ ಸಮಾನುಪಾತದಲ್ಲಿ ಇರ್ತವೆ. AP upon AB, PQ upon BC, AQ upon AC ಈ ಥರ ಇರ್ತೈತಿ. ಹಾಗಾಗಿ ನಾವು ಯಾವ ಬಾಹು ಕೊಟ್ರೆ ಆ ಅನುಪಾತ ಮಾತ್ರ ತಗೊಳ್ಳೋಣ. ನಾವು ಈಗ ಏನು ಮಾಡೋಣ ಅಂದ್ರೆ AP upon AB is equal to PQ upon BC. ಇಲ್ಲಿ ಮೂರು ಬಾಹುಗಳ ಅಳತೆ ಗೊತ್ತೈತಿ, AP ಅಳತೆ ಗೊತ್ತೈತಿ, AB ಗೊತ್ತೈತಿ, PQ ಗೊತ್ತೈತಿ, BC ಕಂಡುಹಿಡಿಬೇಕು. AQ upon AC ಯಾಕೆ ತಗೊಲಿಲ್ಲ ನಾವು? ಅದರ ಅಳತೆ ಕೊಟ್ಟಿಲ್ಲ, ಹಾಗಾಗಿ ಯಾವ್ದು ಕೊಟ್ಟಿರೋದು ಅದನ್ನು ಬಳಸ್ಕೋಬೇಕು. AP ಅಂದರೆ ಎಷ್ಟೈತಿ ಅಥವಾ BC ಕಂಡುಹಿಡಿಯೋ ರೂಪದಾಗ ಬರ್ಕೊಂಬಿಡೋಣ. BC ಇಲ್ಲಿ ಛೇದೈತಿ, ಈ ಕಡೆ ಬಂದ್ರೆ ಅಂಶಕ್ಕೆ ಬರ್ತೈತಿ. ಇಲ್ಲಿ PQ, AB ಇಲ್ಲಿ ಛೇದದೊಳಗೈತಿ, ಈ ಕಡೆ ಹೋದ್ರೆ ಅಂಶಕ್ಕೆ ಹೋಗುತ್ತಾ. AP ಇಲ್ಲಿ ಅಂಶದಾಗೈತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಈಗ ಬೆಲೆ ತುಂಬ PQ ಅಂದ್ರೆ 2, AB ಅಂದ್ರೆ 5, AP ಅಂದ್ರೆ 2.5. 2.5 ಒಂದಲೇ 2.5 ಎರಡಲೇ ಎರಡಲೇ 4, BC 4 centimetre ಆಯ್ತು. ನೋಡಿ ಎಷ್ಟು ಸುಲಭವಾಗಿ ಕಂಡುಹಿಡಿಬೋದು. ಆ್ಯಕ್ಚುಲಿ ಇದು 3 ಅಂಕದ ಸಮಸ್ಯೆ ಅಂತ ಅನಿಸೋದೇ ಇಲ್ಲ, ಮುಗಿದೋಯ್ತು. ಇಲ್ಲಿ ಕೆಲಸ ಮುಗೀತು. ನೇರವಾಗಿ ನಾವು ತ್ರಿಭುಜ APQ ಸಮರೂಪಿ ತ್ರಿಭುಜ ABC ಅಂತ ಬರಿಬೇಕು ನೇರವಾಗಿ. APQ ಯಾಕಂದರೆ ಇದು ಇದಕ್ಕೆ ಸಮಾಂತರ ಎಳೆದ್ರಿಂದ ಅನುರೂಪ ಕೋನಗಳು ಸಮ ಆದ್ರೆ ಆಟೋಮೆಟಿಕಲಿ ಏನಾಗ್ತಾವೆ, ಒಂದು ತ್ರಿಭುಜದ ಎರಡು ಕೋನಗಳು ಮತ್ತೊಂದು ತ್ರಿಭುಜದ ಎರಡು ಅನುರೂಪ ಕೋನಗಳು ಸಮ ಆದ್ರೆ ಆ ಎರಡು ತ್ರಿಭುಜಗಳು ಏನಾಗಿರ್ತಾವೆ ಅಂದ್ರೆ ಅನುರೂಪ ಭಾಗಗಳು ಸಮಾನುಪಾತ ಇರ್ತಾವೆ. ಆದ್ದರಿಂದ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರ್ತವೆ. ತ್ರಿಭುಜ APQ ಸಮರೂಪಿ ತ್ರಿಭುಜ ABC ಕಾರಣ ಕೋಕೋ ನಿರ್ಧಾರಕ ಗುಣ. ಯಾಕಂದ್ರೆ ಇದು ಸಮಾಂತರಗಳಿದ್ರಿಂದ ಅನುರೂಪ ಕೋನಗಳು ಸಮ ಆಗ್ತವೆ. ಎರಡು ಕೋನ ಸಮ ಆದ್ರೆ ಸಾಕು, ಆಟೋಮೆಟಿಕಲಿ ಆ ಎರಡು ತ್ರಿಭುಜಗಳ ಎಲ್ಲ ಕೋನಗಳು ಸಮ ಆಗ್ತವೆ. ಕೋಕೋ ನಿರ್ಧಾರಕ ಗುಣದ ಪ್ರಕಾರ ಎರಡು ತ್ರಿಭುಜ ಸಮರೂಪಿ ಆದವು. ಈಗ ಪ್ರಮೇಯ 2.6 ಪ್ರಕಾರ ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತದಲ್ಲಿರ್ತವೆ. ಪ್ರಮೇಯ ಏನು ಹೇಳ್ತೈತಿ? ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅಂದ್ರೆ ತ್ರಿಭುಜ APQ ನ ವಿಸ್ತೀರ್ಣ ಅಪಾನ್ ತ್ರಿಭುಜ ABC ವಿಸ್ತೀರ್ಣ. ನೋಡಿ ಇಲ್ಲಿ ಎರಡು ತ್ರಿಭುಜ ಅನುಪಾತ ತಗೋಬೇಕಾದ್ರೆ ಅನುರೂಪ ಭಾವ ತಗೋಬೇಕು. ನಾ APQ ಒಳಗೆ PQ ಭಾವವನ್ನು ತಗೋತೀನಿ, PQ square, ABC ಒಳಗೆ BC ಅನ್ನು ತಗೋತೀನಿ, BC square. ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತದಲ್ಲಿ ಇರ್ತವೆ. PQ ಅಂದ್ರೆ 2, 2 ಸ್ಕ್ವೇರ್, BC ಅಂದ್ರೆ 4, 4 ಸ್ಕ್ವೇರ್. ಇದನ್ನು ಸುಲಭೀಕರಿಸಿದ್ರೆ this implies 2 square ಅಂದ್ರೆ 4, 4 ಸ್ಕ್ವೇರ್ ಅಂದ್ರೆ 16. ಸುಲಭೀಕರಿಸಿದ್ರೆ 4 ಒಂದಲೇ 4 ನಾಲ್ಕಲೆ ನೋಡಿ 1/4 ಬಂತು. ತ್ರಿಭುಜ APQನ ವಿಸ್ತೀರ್ಣ, ತ್ರಿಭುಜ APQನ ವಿಸ್ತೀರ್ಣ ಅಪಾನ್ ತ್ರಿಭುಜ ABC ವಿಸ್ತೀರ್ಣ is equal to 1/4 ಆಗಿದೆ. ಇಲ್ಲಿ ಥೇಲ್ಸ್ ಪ್ರಮೇಯ ಮತ್ತು ಸಮರೂಪ ತ್ರಿಭುಜಗಳ ವಿಸ್ತೀರ್ಣ ಪ್ರಮೇಯ ಎರಡೂ ಪ್ರಮೇಯ ಬಳಸಿಕೊಂಡು ಭಾಳ ಸುಲಭವಾಗಿ ನಾವು ಈ ಥರ ಸಾಧಿಸ್ಬೋದು. ಹಾಗಾಗಿ ಪರೀಕ್ಷಾ ದೃಷ್ಟಿಯಿಂದ ತ್ರಿಭುಜಗಳ ಮೇಲಿನ ಒಂದು 3 ಅಂಕಕ್ಕೆ ಪ್ರಶ್ನೆ ಕೇಳೋ ಸಾಧ್ಯತೆ ಇರೋದ್ರಿಂದ ನೀವು ಥೇಲ್ಸ್ ಪ್ರಮೇಯದ ಮ್ಯಾಗ ಮತ್ತು ಸಮರೂಪ ತ್ರಿಭುಜ ವಿಸ್ತೀರ್ಣ ಪ್ರಮೇಯ ಮೇಲೆ ಒಂದಿಷ್ಟು ಸಮಸ್ಯೆಯನ್ನು ಬಿಡಿಸಿ ಪ್ರಾಕ್ಟೀಸ್ ಮಾಡಿದ್ರೆ ಎರಡೂ ಕಾನ್ಸೆಪ್ಟನ್ನು ಮಿಕ್ಸ್ ಮಾಡಿ ಈ ಥರ ಕೇಳೋ ಸಾಧ್ಯತೆ ಇದೆ. ಈ ಎರಡು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಈ ಪ್ರಶ್ನೆ ಪತ್ರಿಕೆ ಮುಂದುವರೆದ ಭಾಗವನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.